ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಶ್ರೀ ಹರಿ ಕಾಕಾ ಗೋಸಾವಿ ಋಗ್ವೇದಿ ಭಾಗವತ ಮಠದಲ್ಲಿ ನಾಳೆ ಅಂದರೆ ಮೂವತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಈ ಭಾಗದ ಸಮಾಜ ಸೇವಕರಾದಂಥ ಶ್ರೀ ರವೀಂದ್ರ ಜಿಂಡ್ರಾಳಿ ಅಣ್ಣ ಅವರನ್ನು ಅವರ ಸಮಾಜ ಸೇವೆಯನ್ನು ಗುರುತಿಸಿ ಅವರಿಗೆ ಒಂದು ಅಭಿನಂದನಾ ಪತ್ರವನ್ನು ಕೊಡಬೇಕು ಅಂತ ಉದ್ದೇಶದಲ್ಲಿ ಒಂದು ಸಣ್ಣ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ನಮ್ಮ ಭಾಗದ ಸಿ ಪಿ ಐ ಆದಂಥ ಶ್ರೀ ಜಾವೀದ್ ಮುಸಾಫಿರಿ ಸಾಹೇಬ್ರವರ ದಿಟ್ಟ ಹಾಗೂ ಅಟ್ಟು ಕಟ್ಟುನಿಟ್ಟಾದಂಥ ಸೇವೆ, ಅವರ ಕರ್ತವ್ಯವನ್ನು ನೋಡಿ ಅವರನ್ನು ಅಭಿನಂದಿಸಬೇಕು ಅಂತ ಅಂದ್ಕೊಂಡು ಅವರಿಗೂ ಒಂದು ಅಭಿನಂದನಾ ಪತ್ರದ ಕಾರ್ಯಕ್ರಮವನ್ನು ನಾಳೆ ನಾವು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ನಮ್ಮ ಮಠ ಹಾಗೂ ಈ ಭಾಗದ ಪತ್ರಕರ್ತ ಸಂಘದ ಜಂಟಿ ಕಾರ್ಯಕ್ರಮವಾಗಿದೆ ಇದು. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹಾಜರಾಗಿದ್ದು ಈ ಕಾರ್ಯಕ್ರಮದ ಭವ್ಯತೆಯನ್ನು ಬೆಳೆಸಬೇಕು ಅಂತ ನಿಮ್ಮೆಲ್ಲ ಹತ್ರ ಕೇಳ್ತಿದ್ದೀವಿ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಹಿಡ್ಕಲ್ ಡ್ಯಾಮ್ನ ಫಾದರ್ ಆದಂಥ ಶ್ರೀ ಫಾದರ್ ಲೂರ್ತ್ ಸ್ವಾಮಿಯವರು ಬರ್ತಿದ್ದಾರೆ. ಅದರ ಜೊತೆಗೆ ಇಲ್ಲೇ ಮುಖ್ಯ ಅತಿಥಿಗಳಾಗಿ ಶ್ರೀ ಜಾವೀದ್ ಮುಸಾಫಿರ್ ಸಾಹೇಬ್ರಿದ್ದಾರೆ, ಕಿರಣ್ ಚೌಗ್ಲಾ ಅವರಿದ್ದಾರೆ, ಶ್ರೀಮತಿ ನಮ್ರತಾ ಮಿಲಿಂದ್ ದೇಸಾಯಿ ಅವರಿದ್ದಾರೆ ಹಾಗೂ ಸುರೇಶ್ ನೇರ್ಲಿ ಪತ್ರಕರ್ತ ಬೆಳಗಾವಿ, ಕುಮಾರಿ ಸಾಕ್ಷಿ ಸುರೇಶ್ ನೇರ್ಲಿ, ಹೀಗೆ ಅನೇಕ ಜನರು ಈ ಕಾರ್ಯಕ್ರಮದಲ್ಲಿ ಸಹಭಾಗಿಯಾಗ್ತಿದ್ದಾರೆ. ಈ ಕಾರ್ಯಕ್ರಮದ ಘನತೆ ಹಾಗೂ ಭವ್ಯತೆ ಬೆಳೆಸೋ ದೃಷ್ಟಿಯಿಂದ ನಾವು ನಿಮಗೆಲ್ಲರಿಗೂ ಒಂದು ವಿಶೇಷವಾದಂಥ ಆಮಂತ್ರಣವನ್ನು ನೀಡ್ತಿದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಬಿಡಬೇಕು ಅಂತ ಹೇಳಿ ನಿಮ್ಮೆಲ್ಲರ ಹತ್ರ ಬೇಡ್ಕೋತಿದ್ದೀವಿ. ತತ್ಸತ್ ಕೃಷ್ಣ ಅರ್ಪಣಮಸ್ತು. ಸಾಕೇನ್ರಿ? ಬರೋರಾಯ್ತು, ಇನ್ನೂ ಮಾಡೋಣ.
ಸಾಕು, ನೋಡೋಣ, ಆಗೈತಿ.